ಸ್ವಲ್ಪ ಹೊತ್ತಾದಮೇಲೆ ಅದು ಸೈಡೆಲ್ಲ ಎಣ್ಣೆ ಬಿಟ್ಕೊಂಡು ಸ್ವಲ್ಪ ಗಟ್ಟಿಯಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ ಡಿಶ್ಶು. ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಚಪಾತಿ ಜೊತೆಗಂತೂ ತಿಂತಾಯಿದ್ರೆ ಸ್ವರ್ಗ. Hi friends, welcome back to my channel Be Happy. ಇವತ್ತು ಚಪಾತಿ, ದೋಸೆ, ರೊಟ್ಟಿಗೆ ಒಂದು ಸಕ್ಕತ್ತಾಗಿರೋವಂಥ ಸೈಡ್ ಡಿಶ್ ಮಾಡೋಣ. ಟೇಸ್ಟ್ ಅಂತೂ ಆಹಾ ಸಕ್ಕತ್ತಾಗಿರುತ್ತೆ. ಸೊ ಈ ಸೈಡ್ ಡಿಶ್ ಮಾಡೋದಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಮಾಡೋದಕ್ಕೆ ಮೊದಲಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೋಬೋದು, 1 ಇಂಚಷ್ಟು ಶುಂಠಿ, ಆಮೇಲೆ ಒಂದು ಸ್ವಲ್ಪ 1-2 ಸ್ಪೂನ್ ಲೆಕ್ಕದಷ್ಟು ಸ್ವಲ್ಪ ಸ್ವಲ್ಪ ತೆಂಗಿನ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಮಸಾಲೆ ಇರಬೇಕಲ್ವ, ಚೆನ್ನಾಗಿರೋ ಟೇಸ್ಟ್ ಅಂತ ಹೇಳಿ 1 ಇಂಚಷ್ಟು ಚಕ್ಕೆ, ಹಾಗೆಯೇ ಒಂದು 3-4 ಲವಂಗ, ಸ್ವಲ್ಪ ತೊಳೆದಿರೋ ಅಂಥ ಕೊತ್ತಂಬರಿ ಸೊಪ್ಪು, 1-2 ಟೊಮೆಟೊ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೋಬೋದು, ಒಂದೇ ಒಂದು ಸ್ಪೂನಷ್ಟು ಹುರಿಗಡಲೆ, ಅದು ಸ್ವಲ್ಪ ತಿಕ್ನೆಸ್ನ ಕೊಡುತ್ತೆ, ಚೆನ್ನಾಗಿರುತ್ತೆ. ಸೊ ಈ ಮಸಾಲೆಗೆ ಒಂದು ಸ್ವಲ್ಪ ಖಾರಕ್ಕೆ ಇವತ್ತು ನಾನು ಖಾರದ ಪುಡಿ ಅಥವಾ ಹಸಿಮೆಣ್ಸಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಯೂಸ್ ಮಾಡ್ತೀನಿ ಅನ್ನೋರು ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ರುಬ್ಬಿ ಹಾಕೋದಲ್ವ, ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು. ನಾನೊಂದು 3/4 ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ. ಸೊ ನೋಡಿ, ಇದಿಷ್ಟು ನಾವು ಮಸಾಲೆಗೆ ಹಾಕಿರೋ ಅಂತಹ ಐಟಮ್ಸು. ಇದ್ರ ಜೊತೆಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಕೆಲವರು ಖಾರದ ಪುಡಿ ಮಾಡುವಾಗ ಧನಿಯಾ ಪುಡಿ, ಮೆಣಸಿನ ಪುಡಿ ನೀವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರ, ಅಂಥವ್ರು ಒಂದು 2 ಸ್ಪೂನ್ ಖಾರದ ಪುಡಿನೇ ಹಾಕೋಬೋದು. ನಮ್ಮನೇಲಿ ಸಪ್ರೇಟ್ ಮಾಡೋದ್ರಿಂದ ನಾನು ಅದೊಂದು 3/4 ಸ್ಪೂನು, ಇದೊಂದು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನುಣ್ಣಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ನಂತರ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಯಾವ ಪಾತ್ರೆಯಲ್ಲಿ ಡಿಶ್ ಮಾಡ್ತೀವಲ್ಲ ಅದಕ್ಕೇ ಒಂದು 2 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ ಮಸಾಲೆ ಬಳಸಿರೋದ್ರಿಂದ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 3/4 ಸ್ಪೂನಷ್ಟು ಸಾಸಿವೆ. ಇದಕ್ಕೆ ನಾನು ಇವತ್ತು ಸಣ್ಣ ಈರುಳ್ಳಿ ಬಳಸ್ತಾ ಇದ್ದೀನಿ, 1 ಹಿಡಿಯಷ್ಟು ಸಣ್ಣ ಈರುಳ್ಳಿ. ಸಣ್ಣ ಈರುಳ್ಳಿ ಹಾಕೋದ್ರಿಂದ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ತೀವಿ, ಹಾಗಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಈರುಳ್ಳಿನೂ ಬಳಸ್ಬೋದು, ಸಣ್ಣ ಈರುಳ್ಳಿನೇ ಕಂಪಲ್ಸರಿ ಅಂತೇನಿಲ್ಲ, ಇದ್ದರೆ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಆ ಸಣ್ಣ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಅದಾದಮೇಲೆ ನಾನು ಒಂದು ದೊಡ್ಡ ಹೀರೆಕಾಯಿನ ಈ ಥರ ಸಣ್ಣ ಸಣ್ಣ ಪೀಸಸ್ನ ಮಾಡಿಟ್ಕೊಂಡಿದ್ದೀನಿ. ಈ ಒಂದು ಸೈಡ್ ಡಿಶ್ನ ಮೇಯ್ನ್ ಡಿಶ್ ಅಂದರೆ ಅದು ಹೀರೆಕಾಯಿ. ಮೇಯ್ನ್ ಐಟಮ್ ಅಂದರೆ ಹೀರೆಕಾಯಿ. ಹೀರೆಕಾಯಲ್ಲಿ ಯೂಶ್ವಲಿ ಸಾಂಬಾರು ಮಾಡ್ತೀವಿ, ಚಟ್ನಿ ಮಾಡಿರ್ತೀವಿ. ಈ ಥರ ಒಂದು ಸೈಡ್ ಡಿಶ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ಪದೇ ಪದೇ ಮನೆಗೆ ಹೀರೆಕಾಯಿ ತಂದಾಗೆಲ್ಲ ಈ ಡಿಶ್ನ ಖಂಡಿತ ಮಿಸ್ ಮಾಡದೆ ಮಾಡ್ಕೊಳ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಹೀರೆಕಾಯಿನ ಸ್ವಲ್ಪ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಾಗ ಅದು ಒಂದು ರೀತಿಯಾಗಿರುವಂತಹ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಚಿಟಿಕೆ ಉಪ್ಪು ಹಾಕಿ ಬೇಕಾದರೆ ಫ್ರೈ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಒಂದು 5-6 ನಿಮಿಷ ಬಿಟ್ಟರೆ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿರುತ್ತೆ. ಹೀರೆಕಾಯಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತಲ್ವ, ಸೊ ಸ್ವಲ್ಪ ಅರ್ಧಂಬರ್ಧ ಬೆಂದಂಗೆ ಆಗಿರುತ್ತೆ.
ಯಾವುದೇ ತರಕಾರಿ ಆದರೂ ನಾವು ಒಗ್ಗರಣೆ ಹಾಕಿದಾಗ ತಕ್ಷಣ ಒಂದು ಮಸಾಲೆನೋ ನೀರೋ ಹಾಕೋ ಬದಲು ಒಂದು 2 ನಿಮಿಷ ಆ ತರಕಾರಿನ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ನಾವು ಆಗಲೇ ರುಬ್ಕೊಂಡಿದ್ವಲ್ವ ಮಸಾಲೆ, ಆ ನುಣ್ಣಗೆ ಮಾಡ್ಕೊಂಡಿರೋ ಅಂತಹ ಪೇಸ್ಟ್ನ ಸೇರಿಸೋಣ. ನೀವು ಇದನ್ನು ಅನ್ನಕ್ಕೂ ಯೂಸ್ ಮಾಡ್ಬೋದು. ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ನೀವು ಮುದ್ದೆ ಡೈಲಿ ಯೂಸ್ ಮಾಡೋರಾದರೆ ಮುದ್ದೆ ಕೂಡ ಮಾಡ್ಬೋದು. ನಾರ್ಮಲಾಗಿ ಡೈಲಿ ಒಂದೇ ರೀತಿ ಸಾಂಬಾರುಗಳು ಮಾಡ್ತಾಯಿರ್ತೀವಿ, ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಐಡಿಯಾ ಇದ್ದರೆ ಈ ಥರ ಮಾಡ್ಬೋದು. ಬಟ್ ಇದಕ್ಕೆ the best combination ಚಪಾತಿಗೆ, ಇದು ಸಖತ್ತಾಗಿರುತ್ತೆ ಚಪಾತಿಗೆ. ಆ ಮಸಾಲೆ ಸ್ವಲ್ಪ ನೀರು ಹಾಕಿದ ಮೇಲೆ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹೀರೆಕಾಯಿ ಜೊತೆ ಅದು ಬೆರಿಬೇಕು. ಆ ಮಸಾಲೆಯಲ್ಲಿರೋ ಅಂತಹ ಮಸಾಲೆ ಅಂಶಗಳನ್ನೆಲ್ಲ ಹೀರೆಕಾಯಿ ಹೋಳುಗಳು ಹೀರ್ಕೋಬೇಕು. ಅಲ್ಲಿ ತನಕ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹೈ ಫ್ಲೇಮ್ ಏನು ಅಗತ್ಯ ಇಲ್ಲ, ಅದು ತಳ ಎಲ್ಲ ಇದ್ದಂಗೆ ಆಗುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿದ್ರೆ ನೋಡಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ನೋಡಿ ಎಣ್ಣೆ ಬಿಡ್ತಾ ಇದೆ ಸುತ್ತ ಎಲ್ಲ. ಇದು ಗಟ್ಟಿ ಕೂಡ ಆಗ್ತಾಯಿದೆ. ಒಂದು ಗ್ರೇವಿ ಕನ್ಸಿಸ್ಟೆನ್ಸಿ ಅನ್ಬೋದು ನಾವು, ಗಟ್ಟಿಯಾಗಿರೋ ಅಂಥದ್ದು ಆ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿದೆ. ನಾನಿವತ್ತು ಇದನ್ನು ಚಪಾತಿಗೆ ಮಾಡ್ಕೊತಾ ಇರೋದ್ರಿಂದ ನಾನು ಇದೇ ಕನ್ಸಿಸ್ಟೆನ್ಸಿಲಿ ಇಟ್ಕೊಳ್ತೀನಿ. ಅನ್ನಕ್ಕೆ ಕೂಡ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಮೇಲೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಈಗ ಇದಕ್ಕೆ ಫೈನಲ್ ಆಗಿ ಒಂದು ಟೇಸ್ಟಿಂಗ್ ಇಂಗ್ರೀಡಿಯೆಂಟ್ನ ಸೇರಿಸೋಣ. ಇದೇನೆಂದರೆ ಮನೇಲಿ ಮಾಡ್ಕೊಂಡಿರೋಂಥ ಒಂದು ಪೌಡರು, ಹುರಿಗಡಲೆ, ಸ್ವಲ್ಪ ಕಡಲೆಕಾಯಿ ಬೀಜ ಮತ್ತು ಎಳ್ಳು, ಇದನ್ನು ಒಂಚೂರು ಲೈಟಾಗಿ ಹುರ್ಕೊಬೇಕು. ಹುರ್ಕೊಂಡು ಅದನ್ನು ಪೌಡರ್ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಪಲ್ಯಗಳಿಗೆ ಹಾಕ್ಬೋದು, ಈ ಥರ ಗ್ರೇವಿಗಳಿಗೆ ಲಾಸ್ಟಲ್ಲಿ ಒಂದು 2 ಸ್ಪೂನ್ ಹಾಕೋದ್ರಿಂದ ಅದರ ಟೇಸ್ಟು ಒಂಥರ ಚೆನ್ನಾಗಿ ಸಿಗ್ತಾ ಇರುತ್ತೆ ಬಾಯಿಗೆ. ಸೊ ಈಗ ನೋಡಿ ಗಟ್ಟಿಯಾಗಿ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಗ್ರೇವಿ ರೀತಿಯಲ್ಲಿ ರೆಡಿಯಾಗಿದೆ. ಚಪಾತಿ, ದೋಸೆ, ರೊಟ್ಟಿಗೆಲ್ಲ ಸೂಪರಾಗಿರುತ್ತೆ. ಮಿಸ್ ಮಾಡದೆ ನೋಡಿ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡೋದು ಮರಿ.